ಎಲ್ಲರಿಗೂ ನಮಸ್ಕಾರ. ಅಂಕಿತಾ ಗೋಪಾಲ ವಿಠಲ, ಹಾಡು ಕೋಮಲೆ ರಮಾದೇವಿ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ಇಂದು ನಿಭದ ಸುಂದರಿಯರು ಬಂದು ನೋಡಿರೇ, ಈ ಕುಂದರದನೆ ಮಂದರೋದರ ಅರ್ಧಾಂಗಿಯೇ. ಇಂದು ನಿಭದ ಸುಂದರಿಯರು ಬಂದು ನೋಡಿರೇ, ಈ ಕುಂದರದನೆ ಮಂದರೋದರನರ್ಧಾಂಗಿಯೇ. ಕೋಮಲೆ ರಮದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ಭಕ್ತಿಯಿಂದ ಭಜಿಪರಿಗೆ ಮುಕ್ತಿ ಕೊಡುವಳೆ, ಶಕ್ತಿಯುಕ್ತಿಗಳನ್ನೇ ಕೊಟ್ಟು ಅರ್ತಿ ಮಾಡ್ಪಳೆ. ಭಕ್ತಿಯಿಂದ ಭಜಿಪರಿಗೆ ಮುಕ್ತಿ ಕೊಡುವಳೆ, ಶಕ್ತಿಯುಕ್ತಿಗಳನ್ನೇ ಕೊಟ್ಟು ಅರ್ತಿ ಮಾಡ್ಪಳೆ. ಕೋಮಲೆ ರಮದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ದಾಸರಾದರೆ ಶ್ರೀಶನ ರಾಣಿ ಪೋಷಿಸುವಳೆ, ಗೋಪಾಲ ವಿಠಲ ಘಾಸಿ ಮಾಡದೆ ಪೋಷಿಸುವಳೆ. ದಾಸರಾದರೆ ಶ್ರೀಶನ ರಾಣಿ ಪೋಷಿಸುವಳೆ, ಗೋಪಾಲ ವಿಠಲ ಘಾಸಿ ಮಾಡದೆ ಪೋಷಿಸುವಳೆ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ಕೋಮಲೆ ರಮಾದೇವಿಯ ನೋಡ ಬನ್ನಿರೇ, ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ಕಮಲಾರಿ ಸಹೋದರಿಯ ನೀಗ ಬೇಡ ಬನ್ನಿರೇ. ಧನ್ಯವಾದಗಳು.